ಅವಹೇಳನ ಮಾಡ್ತಾ ಇತ್ತು ಅಂತ ದೂರು ಬಂದಿದೆ ಸರ್. ಅದು ಕ್ರಿಮಿಕೀಟ್ ಅಂತ ಒಂದು ಫೇಸ್ಬುಕ್ ಪೇಜ್ ಸರ್,
ಯಾವುದಕ್ಕೆ?
ಅಂದ್ರೆ ಕಾಂಗ್ರೆಸ್ ನಾಯಕರ ವಿರುದ್ಧ ಆ ಪೇಜ್ ಅಲ್ಲಿ
ನಾಯಕರನ್ನ ಅವಹೇಳನ ಮಾಡ್ತಾ.
ಈ ನೋಡಿ,
ಅವಹೇಳನಕಾರಿಯಾದಂತಹದ್ದು ಹೆಚ್ಚಾಗ್ತಾ ಇದೆ ಅಂತ.
It's A free society, ಹೌದಲ್ವಾ?
S,
ಈಗ ನೀವು ಏನೋ ಪೋಸ್ಟ್ ಮಾಡ್ಬೋದು, ನಿಮಗೆ ಅದರ ಹಕ್ಕಿದೆ. ಆದರೆ ಯಾವುದು ಬೇರೆಯವರ ಮನಸ್ಸನ್ನು ನೋಯಿಸದೇ ಇರ್ತಕ್ಕಂಥದ್ದು, ಸಮಾಜಕ್ಕೆ ನಿಮಗೆ ನಿಮ್ಮ ಪೋಸ್ಟಿಂದ ಎಫೆಕ್ಟ್ ಆಗಬಾರ್ದು ಅನ್ನೋದೇನು ನಾವು ನಿಯಮಗಳು ಮಾಡ್ಕೊಂಡಿದ್ದೀವಿ. ಆ ರೀತಿ ನೀವು ಮಾಡಿದಾಗ ಯಾರೂ ಅಬ್ಜೆಕ್ಟ್ ಮಾಡೋದಿಲ್ಲ. ಅಥವಾ ನೀವು ಯಾರೋ ಒಂದು ಪೋಸ್ಟಿಂಗ್ ಹಾಕಿದ ತಕ್ಷಣ ಅವರ ವ್ಯಕ್ತಿತ್ವಕ್ಕೇನೋ ಹಾಳಾಗೋದಿಲ್ಲ. ಆದರೆ ಅದು within the framework of the law ಇದೆಯಾ ಇಲ್ವಾ ನೋಡ್ತೀವಿ. ಅದು ಒಂದು ವೇಳೆ ಔಟ್ಸೈಡ್ the ಲಾ ಇತ್ತು ಅಂತಂದರೆ ಅದ್ರ ಬೇರೆ ಬೇರೆ ರೀತಿಯಲ್ಲಿ ಟ್ರೀಟ್ ಮಾಡ್ತೀವಿ.
ಅಂದ್ರೆ ಸರ್ಕಾರದ ಯೋಜನೆಗಳನ್ನೆಲ್ಲ ಟೀಕೆ ಮಾಡಿ ಮಾಡಿ ಅದರಲ್ಲಿ ಹಾಕೋದು ಏನು ಸರ್?
ಮಾಡ್ತಾರೆ, ಅದು ಅಭಿಪ್ರಾಯ ಅಲ್ವಾ? ಅವರ ಅಭಿಪ್ರಾಯನ ಎಕ್ಸ್ಪ್ರೆಸ್ ಮಾಡ್ತಾರೆ. ಹಂಗಂತ ಹೇಳ್ಬಿಟ್ಟು ನಾವು ಅವ್ರ ಮೇಲೆ ನಾವು ಅನವಶ್ಯಕವಾಗಿ ನಾವು ಕ್ರಮ ತಗೊಳಕ್ ಹೋಗೋದಿಲ್ಲ.
ನಿನ್ನೆ 13
ಹೈವೇಸ್ ಪಟ್ಟಿಯಲ್ಲಿ ಹೆಸರು ಅನೌನ್ಸ್ ಆಗಿದೆ ಸರ್. ಇಲ್ಲಿ SIT ಇರೋದ್ರಿಂದ ಅವ್ರು ಇನ್ ಕೇಸ್ ಅಲ್ಲಿ ಕೇಂದ್ರಕ್ಕೆ ಏನಾದ್ರು ಹೋದ್ರೆ ಇಲ್ಲಿ ಸಮಸ್ಯೆ ಆಗಲ್ವಾ ಅನ್ನುವಂತ ಒಂದು ಪ್ರಶ್ನೆ ಎದ್ದಿದೆ ಸರ್.
ಅದನ್ನ ನೋಡೋಣ. ಒಂದು ವೇಳೆ ಆ ರೀತಿ ಇದ್ದರೆ ಅಲ್ಲಿದ್ದುಕೊಂಡು ಇಲ್ಲಿ SIT ಮಾಡ್ಬೋದಾ ಅಥವಾ ಅವರನ್ನು ಬದಲಾಯಿಸ್ಬೇಕಾ, ಅದನ್ನು ನಾವು ಚರ್ಚೆ ಮಾಡ್ತೀವಿ. ಒಂದು ವೇಳೆ ಕಾನೂನು ಚೌಕಟ್ಟಿನಲ್ಲಿ ಅಥವಾ ನಿಯಮದ ಪ್ರಕಾರ ಅವರು ಅಲ್ಲಿದ್ದರೂ ಕೂಡ ಇಲ್ಲಿ SIT ಮಾಡ್ಬೋದು ಅಂತ ಆಗೋದಾದರೆ ಕಂಟಿನ್ಯೂ ಮಾಡ್ತೇವೆ. ಇಲ್ಲ ಬದಲಾಯಿಸಬೇಕು ಅನ್ನೋದಿದ್ರೆ ಅದೇ ಹಂತದ ಅಧಿಕಾರಿ ಯಾರನ್ನಾದರೂ ಕೂಡ ನೇಮಕ ಮಾಡ್ತಾರೆ ಸರ್ಕಾರ.
ಸರ್, ನೀವು ಮೈಸೂರದು ಡ್ರಗ್ಸ್ ಸಿಕ್ತಲ್ಲ ಸರ್, ಏನಾಯ್ತು ಸರ್ ತನಿಖೆ ಪ್ರಗತಿ?
ಇಲ್ಲ, ಅದು ಇನ್ನೂ ನಮಗೆ ಹೆಚ್ಚು ಮಾಹಿತಿಗಳು ಎಲ್ಲ ಅವ್ರಿಗೆ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅದು ಎಲ್ಲ ಆಗಿದೆ.
ಹ್ಮ್
ಅವ್ರನ್ನ ಅರೆಸ್ಟ್ ಮಾಡಿರೋದು ಅದನ್ನೆಲ್ಲ ಮಾಡಿದ್ದಾರೆ.
ಹ್ಮ್
ಬಟ್ ಅವರು ಅಲ್ಲಿ ಬಾಂಬೆ ಪೊಲೀಸ್ನವರು ಅವ್ರದ್ದು ಅರೆಸ್ಟ್ ಮಾಡಿ, ಅವರು ಅಲ್ಲಿನೇ ಅರೆಸ್ಟ್ ಮಾಡಿರೋದಕ್ಕೆ ನಮಗೆ ಲೀಡ್ ಸಿಕ್ಕಿ ಅವ್ರು ಬಂದಿರೋದು.
ಹ್ಮ್ ಹ್ಮ್
ಹಾಗಾಗಿ ಅವರು ತನಿಖೆ ಮಾಡ್ತಾ ಇದ್ದಾರೆ.
ಸರ್, ನನ್ನ
ಸರ್, ಈ ಕ್ರಿಮಿಕೀಟ ಅಂತ ಒಂದು ಪೇಜ್
ಇವತ್ತು ಪ್ರತಿಭಟನೆ.
ಕರಿಬೇಕು ಅನ್ನುವಂತಹದ್ದು ಆಗ್ರಹ ಮಾಡ್ತಿದೆ, ಕರೀತಾರೆ ಅನ್ನುವಂತಹದ್ದು ಇದೆ, ಕರೀಲಿ ಅನ್ನುವಂತಹದ್ದು ಅಂದ್ರೆ ಪಕ್ಷ
ಒಂದು ಆಗ್ರಹಗಳು ಬರ್ತಾ ಇದಾವೆ ಸರ್. ಪಕ್ಷದ ವತಿಯಿಂದ ಕರಲಿ, KPCC ಅಧ್ಯಕ್ಷ ವತಿಯಿಂದ ಕರೀಲಿ ಅನ್ನುವಂಥದ್ದು ಒಂದಷ್ಟು ಆಗ್ರಹಗಳು ಬರ್ತಾ ಇದಾವೆ ಸರ್.
ಎಲ್ಲ ಮಾಡ್ತಾರೆ.
ಸಂಘಟನೆ ಸೇರಿದಂತೆ.
ಅವರಿಗೆ ಅವ್ರದ್ದು ಉದ್ದೇಶನೇ ಬೇರೆ ಇರುತ್ತೆ. ಪಕ್ಷ ಸಂಘಟನೆಗೆ ಯಾವಾಗ ಬೇಕಾದ್ರೂ ಕರೀತಾರೆ ಅಧ್ಯಕ್ಷರು.
ಹ್ಮ್
ಈಗ ನಾನಿರುವಾಗ ಅವಾಗಲೂ ಸರ್ಕಾರ ಇತ್ತು. 13ರಿಂದ 18ರಲ್ಲಿ ನಾನು ಅಧ್ಯಕ್ಷನಿದ್ದಾಗ ಅವಾಗಲೂ ನಮ್ಮ ಸರ್ಕಾರನೇ ಇತ್ತಲ್ಲ, ಮುಖ್ಯಮಂತ್ರಿಗಳು ಇವರೇ ಇದ್ರಲ್ಲ, ಸಿದ್ದರಾಮಯ್ಯನವರು.
ಹ್ಮ್
ಅನೇಕ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿಗಳನ್ನ ಬಿಟ್ಟೆ ನಾನು ಸಭೆ ಕರೀತಾ ಇದ್ದೆ.
ಹ್ಮ್
ಅದರಲ್ಲಿ ಏನು ತಪ್ಪು ಅಂತ ನಾನು ಅನ್ಕೊಳ್ಳೋದಿಲ್ಲ. ಯಾಕೆಂದರೆ ನಮ್ಮ ಪಕ್ಷ ಸಂಘಟನೆಗೆ ಬೇರೆನೇ ಅಪ್ರೋಚ್ ಇರುತ್ತೆ, ಅದನ್ನು ತಪ್ಪು ಅರ್ಥೈಸ್ಕೊಳ್ಬಾರ್ದು.
ಹ್ಮ್ ಸರ್, ಈ ಶಾಸಕರ ಸಭೆಗೆ ಬೆಂಗಳೂರು ಶಾಸಕರನ್ನ ಕರೀದೇ ಇರೋದು ಕೂಡ ಒಂದಷ್ಟು ಚರ್ಚೆ ಗ್ರಾಸ ಆಗ್ತಾ ಇದೆ.
ಇಲ್ಲ, ಅವ್ರಿಗೆ ಅನೇಕ ಸಭೆಗಳನ್ನ ಮಾಡ್ತಾ ಇದ್ದಾರಲ್ಲ ಕಂಟಿನ್ಯೂಸ್ ಆಗಿ. ಬೆಂಗಳೂರಿನವ್ರನ್ನೇ ಕರೀತಾರೆ. ಈಗ ಗ್ರೇಟರ್ ಬ್ಯಾಂಗ್ಳೂರ್ ಮಾಡುವಾಗ ಬೆಂಗಳೂರಿನವ್ರನ್ನೇ ಕರೆದ್ರು. ಆವಾಗ ನಾವು ತುಮಕೂರಿನವರು ನಮ್ಮನ್ನೇ ಕರೆದಿಲ್ಲ ಅಂದರೆ ಅದು ಆ ರೀತಿ ಆಗೋದಿಲ್ಲ. ಯಾವ ಸಂದರ್ಭಕ್ಕೆ ಯಾರನ್ನ ಕರೆದು ಮಾತಾಡಬೇಕು ಅದು ಮುಖ್ಯಮಂತ್ರಿಗಳಿಗೆ ಗೊತ್ತಿದೆ, ಆ ರೀತಿ ಮಾಡ್ತಾರೆ.
ಕ್ರಿಮಿಕೀಟ ಎಂಬ ಪೋಸ್ಟ್
ಶವದ ಸಂಖ್ಯೆ ಏನೂ ಸಿಕ್ಕಿಲ್ಲ ಸರ್.
ಸಿಕ್ಕಿಲ್ಲ.
ಅದಕ್ಕೆ ಟೀಕೆ ಟಿಪ್ಪಣಿ ಆಗ್ತಾ ಇದೆ.
ಅಲ್ಲ, ಅದ್ರ ಬಗ್ಗೆ ನಾನು ಹೇಳಿದ್ದೀನಲ್ಲ, ನಾನು ಯಾವುದೇ ಕಾಮೆಂಟ್ ಮಾಡೋದಿಲ್ಲ ಧರ್ಮಸ್ಥಳದ SIT ಬಗ್ಗೆ. ಅದು ಸಂಪೂರ್ಣ ಆದಮೇಲೆ ನಮ್ಗೆ ವರದಿ ಬರುತ್ತೆ, ಆನಂತರ ಮಾತಾಡ್ಬೋದೇ ವಿನಃ ಈ ಮಧ್ಯದಲ್ಲಿ ನಾವು ಯಾರು ಕೂಡ ಅದ್ರ ಬಗ್ಗೆ ಮಾತಾಡಬಾರ್ದು ಅಂತ ಅಂದ್ಕೊಂಡು ನಾವೇ ಯಾರು ಮಾತಾಡೋದಿಲ್ಲ.
ಚುನಾವಣಾ ಅಕ್ರಮ ಇಲ್ಲಿ ರಾಜ್ಯದಲ್ಲೂ ಆಗಿದೆ ಅಂತ ನೀವು ಒಪ್ತೀರಾ ಸರ್?
ಅಲ್ಲ, ಈಗ ರಾಹುಲ್ ಗಾಂಧಿ ಅವರು ಹೇಳಿದಾರಲ್ಲ, ಇಲ್ಲ ಅನೇಕ ಈಗ ನಾವು ಅದು ನೀವು ಕಂಪ್ಲೇಂಟ್ಗಳು ನೋಡಿದ್ರೆ ಗೊತ್ತಾಗುತ್ತೆ, ಬೇಕಾದಷ್ಟು ಕಂಪ್ಲೇಂಟ್ಗಳು ಬಂದಿದೆ ಅಲ್ವಾ.
ಅದು ಅವರ ಆರೋಪ ರಾಜ್ಯದ ನಾಯಕರಾಗಿ.
ಪ್ರತಿಯೊಂದು ಕ್ಷೇತ್ರದಲ್ಲೂ ಶಾಸಕರುಗಳು ಯಾರೇ ಆಗಿರಲಿ ಪಕ್ಷಾತೀತವಾಗಿ ಅವ್ರವ್ರಿಗೆ ಬೇಕಾದಂಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದು ಸರಿ ಇದೆ ಸರಿ ಇಲ್ಲ ಅಂತ ನಾವು ಹೇಳಕ್, ಆ ಜಡ್ಜ್ಮೆಂಟ್ ನಾವು ಮಾಡೋಕ್ಕಾಗಲ್ಲ.
ಒಂದು ಕ್ಷೇತ್ರ ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿ ಅವರು.
ಅಲ್ಲ, ಅದು ಸ್ಪೆಸಿಫಿಕ್ ಆಗಿ ಚುನಾವಣೆ ಬೈ ಎಲೆಕ್ಷನ್ಸ್ ನಡೆದಾಗ ಒಂದೇ ಕ್ಷೇತ್ರ ಅಲ್ವಾ, ಅದಕ್ಕೆ ಹೇಳಿದ್ದಾರೆ.
ಓಕೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.